ನಿಮ್ಮ ಬಗ್ಗೆ ತಿಳ್ಕೊಳ್ಳೋಂಥ ಸಂದರ್ಭದಲ್ಲಿ ಜೀವನದಲ್ಲಿ ತುಂಬ ಏರುಪೇರು, ತುಂಬ ನೋವು, ತುಂಬ ಸಂಕಟ, ಅವಮಾನ, ಸನ್ಮಾನ ಎಲ್ಲವನ್ನ ಪಡ್ಕೊಂಡಂಥ ಒಬ್ಬ ಮಹಿಳೆ ನೀವು. ಸೊ ಇಂಡಸ್ಟ್ರಿಯಲ್ಲಿ, ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲೂ ತೊಡಗಿಸ್ಕೊಂಡ್ರಿ, ಸೀರಿಯಲಲ್ಲೂ ತೊಡಗಿಸ್ಕೊಂಡ್ರಿ. ಅಂದರೆ ಎಲ್ಲೂ ನಾನಿಲ್ಲ ಅನ್ನೋ ಥರ ಎಲ್ಲ ಕಡೆ ನಾನು ಇದ್ದೀನಿ ಅಂತ ಇದ್ದಂಥ ಮಹಿಳೆ. ಸೊ ಇವತ್ತು ನಂಗೆ ಸಿಕ್ಕಿದ್ದೀರಾ, ಯಾವುದೋ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ, ತುಂಬ ಚೆನ್ನಾಗಿ ರೆಡಿಯಾಗಿ ಬಂದಿದ್ದೀರಾ. ಎಲ್ಲ ಜರ್ನಿಯನ್ನು ಸುಮ್ಮನೆ ನೆನ್ಪು ಮಾಡ್ಕೊಳ್ಳೋದಾದ್ರೆ ಏನೆಲ್ಲ ನೆನಪಾಗುತ್ತೆ ಅಂತ ಹೇಳಿ?
ಓ, ತುಂಬ ಎಲ್ಲವೂ ನೆನಪಾಗುತ್ತೆ. ನೀವು ಹೇಳ್ದಾಗೆ ಒಂದಷ್ಟು ಭಾವನೆಗಳು, ಒಂದಷ್ಟು ಕಷ್ಟ, ಒಂದಷ್ಟು ಸುಖ, ಒಂದಷ್ಟು ಸಂತೋಷ, ಒಂದಷ್ಟು ಅವಮಾನಗಳು, ಸನ್ಮಾನಗಳು, ಎಲ್ಲವೂ ನೆನಪಾಗುತ್ತೆ ನನಗೆ. ಯಾಕಂದರೆ ಒಬ್ಬ ಮನುಷ್ಯನಿಗೆ 40 ವರ್ಷ ಅವನ ಹತ್ತತ್ರ ಬರ್ತಿದ್ದಾನೆ ಅಂದಾಗ ಅವನ ಜೀವನದ ಒಂದು ಎಕ್ಸ್ಪೀರಿಯನ್ಸ್ನ ಒಂದ್ಸಲ ಹಿಂಗೆ ತಿರುಗಿ ನೋಡಿದಾಗ ಸಾರ್ಥಕತೆ ಅಂತ ಅನ್ನಿಸ್ಬೇಕು. ಬರೀ ನಾವು ನಮಗೋಸ್ಕರ ಹೋರಾಟ ಮಾಡಿದ್ರೆ ಅದು ನಿಜವಾದ ಹೋರಾಟ ಅಲ್ಲ. ಇನ್ನೊಬ್ರು ಕಷ್ಟದಲ್ಲಿದ್ದಾಗ ಅವ್ರ ಜೊತೆಲೂ ನಿಂತು ನಿಮ್ಮ ನೋವು ನಮ್ದು ಅಂತ ಹೇಳುವಂಥದ್ದು ಇದೆಯಲ್ಲ, ಅದು ನಿಜವಾದ ಮಾನವೀಯತೆ, ನಿಜವಾದ ಹೋರಾಟ. ಸೊ ಆ ಹಾದಿಲ್ ನಾನಿದ್ದೀನಿ ಅಷ್ಟೇ.
17 ವರ್ಷಕ್ಕೆ ಮದುವೆ ಆಗುತ್ತೆ. ಮದುವೆ ಆದ ಮೇಲೆ ಎಲ್ಲ ಅವಕಾಶಗಳು ಸಿಗುತ್ತೆ. ಮದುವೆ ಆದ ಮಗು ಆದ ಮೇಲೆ ಇನ್ನಷ್ಟು ಅವಕಾಶಗಳು ಸಿಗುತ್ತೆ. ಅಲ್ಲೂ ಸಮಸ್ಯೆ, ವೈವಾಹಿಕ ಜೀವನದಲ್ಲೂ ಸಮಸ್ಯೆ. ಅಂದ್ರೆ ಹೆಣ್ಮಕ್ಳೀಗ ನನಗದೇ ನಿಮ್ಮ ಬಗ್ಗೆ ಸುಮ್ಮನೆ ಬಂದಿಲ್ಲ ನಾನು, ನಿಮ್ಮನ್ನ ಮಾತಾಡ್ಸ್ಬೇಕಂದಾಗ ಸ್ವಲ್ಪ ತಿಳ್ಕೊಬೇಕು ನಾವು. ಈ ಏರುಪೇರುಗಳನ್ನೆಲ್ಲ ದಾಟಿ, ಇಲ್ಲ ನನ್ನ ಕನ್ನಡ ನಾಡಿನ ಸಮಸ್ಯೆಗಳು ಬಂತು, ಕನ್ನಡ ಭಾಷೆಗೆ ಸಮಸ್ಯೆಗಳು ಬಂತು ಅಂದಾಗ ಹೇಗೆ ನಿಲ್ಲೋದಕ್ಕೆ ಸಾಧ್ಯ? ಆ ಕಡೆ ಮನೇನೂ ಬ್ಯಾಲೆನ್ಸ್ ಮಾಡ್ಕೊಂಡು, ಮನೆಯಲ್ಲೂ ಸಮಸ್ಯೆ, ಈಗ ಹೊರಗೆ ಸಮಸ್ಯೆಗೂ ನಾನು ನಿಲ್ತೀನಿ ಅಂತೆಲ್ಲ ನಿಂತಿದ್ದು ಹೇಗೆ ಮೇಡಮ್ ಅಂತ?
ಇಲ್ಲ, ನನಗೆ ಕೌಟುಂಬಿಕ ಹಿನ್ನೆಲೆ ಹೌದು, ಬಟ್ ಆದರೆ ಬೇಗ ಮದುವೆ ಆಯಿತು. ಬಟ್ ಇವತ್ತು ನಾನು ಇಲ್ಲಿ ಇದ್ದೀನಿ ಅಂತಂದರೆ ನನ್ನ ಕುಟುಂಬವನ್ನು ನಾನು ನೆನೆಸ್ಕೊಳ್ಳೇಬೇಕು. ಯಾಕೆಂತಂದರೆ ಕುಟುಂಬದ ಒಂದು ನಿಮಗೆ ಸಪೋರ್ಟ್ ಇಲ್ಲ ಅಂತ ಆದಾಗ ಏನೇ ಹೆಣ್ಮಕ್ಳು ಹೊರಗಡೆ ಬಂದು ಅಚೀವ್ ಮಾಡೋಕ್ಕಾಗಲ್ಲ.
ಖಂಡಿತ.
ಅದರಲ್ಲೂ ಕೂಡ ನಾವು ಕಲಾವಿದರಾಗಿ ಹೋರಾಟದ ಹಾದಿನ ಆಯ್ಕೆ ಮಾಡ್ಕೊಂಡಾಗ ಸಮಯ ಇರೋದಿಲ್ಲ, ಕೇಸು, ಕೋರ್ಟು, ಇನ್ನೊಂದು ಮತ್ತೆ ಎಲ್ಲ ದೊಡ್ಡ ದೊಡ್ಡವ್ರನ್ನ ಎದುರಾಕೊಳ್ಬೇಕಾಗತ್ತೆ. ಏನಾದರೂ ನಮ್ಮ ಒಂದು ಚೂರು ಇಲ್ಲಿ ನಾವು ಎಡದ್ವಿ ಅಂತಂದರೆ ಅಲ್ಲಿ ಮನೇಲಿರೋರಂಥವ್ರಿಗೆ ಒಂದು ದೊಡ್ಡ ಸಮಸ್ಯೆನೇ ಕಾಡ್ತಾ ಇರುತ್ತೆ.
ಹೌದು.
ಹಾಗಾಗಿ ಯಾವುದು ಸುಲಭ ಅಲ್ಲ. ಎಲ್ಲವನ್ನ ಬದಿಗಿಟ್ಟು ಹೊರಗಡೆ ಬಂದು ದಿಟ್ಟವಾಗಿ ನಿಲ್ಲೋದಿದೆಯಲ್ಲ, ಯಾಕಂದ್ರೆ ನಾನು ಪ್ರಾಮಾಣಿಕತೆಯ ಜೊತೆಗಿದ್ದೀನಿ ಅಂತ ಹೇಳೋದಿದೆಯಲ್ಲ, ಅದು ನಿಜವಾದ ಹೋರಾಟ ನನ್ನ ಪ್ರಕಾರ.
ಸೂಪರ್.